ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ನಾವು ಬ್ರಹ್ಮ ಮುಹೂರ್ತವೆಂದರೆ ಏನು, ಬ್ರಹ್ಮ ಮುಹೂರ್ತದ ಮಹತ್ವವನ್ನು ತಿಳಿದಿದ್ದೀವಿ. ಇಂದಿನ ಸಂಚಿಕೆಯಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನಾವು ಏನು ಮಾಡಬೇಕು, ಯಾವ ವಿಚಾರಗಳಿಂದ ಇಂದಿನ ದಿನವನ್ನು ಪ್ರಾರಂಭಿಸಬೇಕು ಎನ್ನುವುದನ್ನು ತಿಳಿದುಕೊಳ್ಳೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಒಂದು ಕ್ಷಣ ಕಲ್ಪನೆ ಮಾಡಿ, ನೀವು ಏನೇನು ಆಶಿಸುತ್ತೀರೋ ಅದು ನಿಜವಾಗಲಿ ಅಂತ ಒಂದು ಮಾಯಾಜಾಲ ಶಕ್ತಿ ನಿಮಗಿದ್ದರೆ ಧನ, ಯಶಸ್ಸು, ಪ್ರೀತಿ ಎಲ್ಲವೂ ನಿಮಗಾಗಿ ಎದುರು ಬರುವಂತಾಗಿದ್ದರೆ ಹೇಗಿರುತ್ತಿತ್ತು? ಒಮ್ಮೆ ಯೋಚನೆ ಮಾಡಿ. ಇದು ಯಾರದೋ ಕತೆ ಅಲ್ಲ, ಇದೊಂದು ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ಸತ್ಯ. ಇದು ಬ್ರಹ್ಮ ಮುಹೂರ್ತದ ಮ್ಯಾನಿಫೆಸ್ಟೇಷನ್ ಶಕ್ತಿ. ಈ ಸಮಯದಲ್ಲಿ ನಿಮ್ಮ ಮೆದುಳು ಸೂಪರ್ ಪವರ್ ಮೋಡಲ್ಲಿರುತ್ತೆ. ಆದರೆ ಬಹುಪಾಲು ಜನರು ಈ ಶಕ್ತಿಯನ್ನೇ ಉಪಯೋಗಿಸದೆ ಬಿಟ್ಟಿದ್ದಾರೆ. ಇಂದು ನಾನು ನಿಮಗೆ 5 ಅತ್ಯ ಅಮೂಲ್ಯವಾದ ಬ್ರಹ್ಮ ಮುಹೂರ್ತ ಮ್ಯಾನಿಫೆಸ್ಟೇಷನ್ ತಂತ್ರಗಳನ್ನು ತಿಳಿಸುತ್ತೇನೆ. ಸಾವಿರಾರು ಜನರ ಜೀವನ ಈ ತಂತ್ರಗಳಿಂದ ಸಂಪೂರ್ಣವಾಗಿ ಬದಲಾಗಿದೆ. ನೀವು ಇದನ್ನು ಸರಿಯಾಗಿ ಪಾಲಿಸಿದರೆ ನಿಮ್ಮ ಜೀವನ ಬದಲಾಗುವುದು. ಬ್ರಹ್ಮ ಮುಹೂರ್ತದಲ್ಲಿ ನಿಮ್ಮ ಮೆದುಳು ಆಲ್ಫಾ ಸ್ಟೇಟ್ನಲ್ಲಿ ಇರುತ್ತದೆ. ಇದರ ಅರ್ಥ ನೀವು ಕಲ್ಪನೆ ಮಾಡುವ ಪ್ರತಿಯೊಂದು ದೃಶ್ಯ ಹತ್ತಿರ ಹತ್ತಿರ ಸತ್ಯವಾಗುತ್ತದೆ. ಆ ವಿಜುವಲೈಸೇಷನನ್ನು ಹೇಗೆ ಮಾಡೋದು? ಪ್ರತಿದಿನ ಬೆಳಗ್ಗೆ 3:30ರಿಂದ 5:30 ನಡುವಿನ ಸಮಯದಲ್ಲಿ ನಿದ್ದೆಯಿಂದ ಎದ್ದ ಕೂಡಲೇ ನಿಮ್ಮ ಆಸೆ ಈಗಲೇ ನಿಜವಾಗಿದೆ ಎಂಬ ಭಾವನೆ ಮಾಡಿ. ನೀವು ಧನವಂತರಾಗಿದ್ದೀರಿ, ನಿಮ್ಮ ವ್ಯವಹಾರ ಯಶಸ್ವಿಯಾಗಿ ನಡೆಯುತ್ತಿದೆ, ನಿಮ್ಮ ಆರೋಗ್ಯ ಉತ್ತಮವಾಗಿದೆ, ನೀವು ಪ್ರೀತಿಯಿಂದ ಕೂಡಿದ ಸಂಬಂಧದಲ್ಲಿ ಇದ್ದೀರಿ. ಈ ದೃಶ್ಯವನ್ನು ಕನಿಷ್ಠ 5 ನಿಮಿಷಗಳ ಕಾಲ ಮನದಲ್ಲಿ ಚಿತ್ರಿಸಿ. ಅಂದರೆ ನೀವು ಏನು ವಿಚಾರಗಳನ್ನು ಕೇಳಿದ್ದೀರಾ ಅದನ್ನು 5 ನಿಮಿಷಗಳ ಕಾಲ ಒಂದು ಚಿತ್ರದ ರೂಪದಲ್ಲಿ ವಿಜುವಲೈಸ್ ಮಾಡಿ, ಅದರಲ್ಲೇ ಜೀವಿಸಿ. ಈ ಥರ ಭಾವಿಸಿ, ಇದು ಈಗಾಗಲೇ ನಿಜವಾಗಿದೆ ಎಂದು. ಇನ್ನು ದೃಢ ನಂಬಿಕೆಗಳ ಉಚ್ಚಾರಣೆ ಮಾಡುವಂತಹದ್ದು ಅಂದರೆ ಕೆಲವು ಅಫರ್ಮೇಷನ್ಸನ್ನು ನಮ್ಮದಾಗಿಸ್ಕೊಳ್ಳೋದು. ಬೆಳಗ್ಗೆ ಎದ್ದ ಕೂಡಲೇ ನೀವು ಹೇಳುವ ಮಾತುಗಳು ನಿಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ಹಾಗಾದರೆ ಹೇಗೆ ಮಾಡೋದು? ನಿದ್ರೆಯಿಂದ ಎದ್ದ ಕೂಡಲೇ ತಕ್ಷಣ ಹೇಳಿ, ನಾನು ಧನಿಕನಾಗಲು ಸಿದ್ಧನಾಗಿದ್ದೇನೆ, ನನ್ನ ಎಲ್ಲ ಆಸೆಗಳು ಪೂರ್ಣವಾಗುತ್ತಿವೆ. ನಾನು ಬ್ರಹ್ಮಾಂಡದ ಶಕ್ತಿಗೆ ಸಂಪರ್ಕ ಹೊಂದಿದ್ದೇನೆ. ಇವುಗಳನ್ನು ಜೋರಾಗಿ ಅಥವಾ ಮನಸ್ಸಿನಲ್ಲೇ ಪುನರಾವರ್ತನೆ ಮಾಡಿ. ಇವು ನಿಮ್ಮ ಮೆದುಳಿಗೆ ನಿಜವಾದ ಸತ್ಯಗಳಾಗಿ ಪ್ರತಿಷ್ಠಿತವಾಗುತ್ತವೆ. ಮೂರನೇದಾಗಿ ವಾಟರ್ ಮ್ಯಾನಿಫೆಸ್ಟೇಷನ್. ಬ್ರಹ್ಮ ಮುಹೂರ್ತದಲ್ಲಿ ನೀರು ಶಕ್ತಿ ತುಂಬಿದ ಮಾಧ್ಯಮವಾಗಿರುತ್ತದೆ. ಹೇಗೆ ಮಾಡೋದು? ಒಂದು ಗ್ಲಾಸು ಶುದ್ಧ ನೀರನ್ನು ತೆಗೆದುಕೊಳ್ಳಿ. ನಿಮ್ಮ ಆಸೆಯನ್ನು ಅದರ ಮೇಲೆ ಹೇಳಿ. ಉದಾಹರಣೆಗೆ, ಈ ನೀರಿನ ಮೂಲಕ ನಾನು ಹಣ, ಯಶಸ್ಸು ಮತ್ತು ಸಂತೋಷವನ್ನು ನನ್ನ ಜೀವನಕ್ಕೆ ಆಕರ್ಷಿಸುತ್ತಿದ್ದೇನೆ. ಈ ರೀತಿ ಹೇಳಿದ ನಂತರ ಆ ನೀರನ್ನು ಕುಡಿಯಿರಿ. ಜಪಾನಿನ ವಿಜ್ಞಾನಿ ಡಾಕ್ಟರ್ ಮಾಸರು ಎಮಟೋ ಅವರು ಈ ತಂತ್ರದ ಶೋಧನೆ ಮಾಡಿದ್ದಾರೆ. ನೀರಿನ ಅಣುಗಳು ನಿಮ್ಮ ಮಾತುಗಳು ಮತ್ತು ಭಾವನೆಗಳಿಗೆ ಪ್ರತಿಕ್ರಿಯಿಸುತ್ತವೆ. ನಾಲ್ಕನೇದು ಧ್ಯಾನ. ಬ್ರಹ್ಮ ಮುಹೂರ್ತದಲ್ಲಿ ಧ್ಯಾನ ಮಾಡಿದರೆ ಪೆನಿಯಲ್ ಗ್ಲ್ಯಾಂಡ್ ಅಂದರೆ ಮೂರನೇ ಕಣ್ಣು ಸಕ್ರಿಯವಾಗುತ್ತದೆ. ಇದು ನಿಮ್ಮ ಆಂತರಿಕ ಶಕ್ತಿಯನ್ನು ಮುಕ್ತಗೊಳಿಸುತ್ತದೆ. ಹೇಗೆ ಮಾಡೋದು? ಒಂದು ಶಾಂತ ಸ್ಥಳದಲ್ಲಿ ಕುಳಿತುಕೊಳ್ಳಿ. ಕಣ್ಣು ಮುಚ್ಚಿ ಆಳವಾದ ಉಸಿರಾಟ ಮಾಡಿ. ನಿಮ್ಮ ದೇಹ ಹೇಗೆ ಹಗುರವಾಗುತ್ತಿದೆ, ಮನಸ್ಸು ಹೇಗೆ ಶುದ್ಧವಾಗುತ್ತಿದೆ ಎಂಬುದರ ಮೇಲೆ ಗಮನ ಕೊಡಿ. ಈಗ ನಿಮ್ಮ ಗುರಿಯ ಮೇಲೆ ಮನಸ್ಸು ಕೇಂದ್ರೀಕರಿಸಿ. ಧ್ಯಾನ ಪ್ಲಸ್ ದೃಶ್ಯೀಕರಣ ಶತಾಯುಷಿ ಫಲ. ಅಂದರೆ ನೀವು ಧ್ಯಾನ ಮಾಡುವ ಸಮಯದಲ್ಲಿ ನೀವು ಯಾವ ಧ್ಯಾನ ಮಾಡ್ತಿದ್ದೀರಾ ಆ ಒಂದು ದೃಶ್ಯಗಳನ್ನು ನೋಡುವಂತಹದ್ದು. ಐದನೇದಾಗಿ ಕೃತಜ್ಞತೆ. ಬ್ರಹ್ಮಾಂಡದ ದ್ವಾರವನ್ನು ತೆರೆಯುವ ಬೀಗದ ಕೀ. ನೀವು ಈಗ ಇರುವುದಕ್ಕಾಗಿ ಕೃತಜ್ಞರಾಗಿದ್ದರೆ ಬ್ರಹ್ಮಾಂಡ ಅದನ್ನು ಹೆಚ್ಚಿಸಿ ನಿಮಗೆ ಹಿಂದಿರುಗಿಸುತ್ತದೆ. ಹಾಗಾದರೆ ಹೇಗೆ ಮಾಡೋದು ಇದನ್ನು? ಬನ್ನಿ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣ ಈ 5 ವಿಷಯಗಳಿಗೆ ಧನ್ಯವಾದ ತಿಳಿಸಿ. ನಾನು ಜೀವಂತವಾಗಿದ್ದೇನೆ, ಧನ್ಯವಾದ. ನನ್ನ ಕುಟುಂಬಕ್ಕಾಗಿ ಧನ್ಯವಾದ. ನನ್ನ ಆರೋಗ್ಯಕ್ಕಾಗಿ ಧನ್ಯವಾದ. ಈ ದಿನದ ಹೊಸ ಅವಕಾಶಗಳಿಗಾಗಿ ಧನ್ಯವಾದ. ಈ ಜೀವನದ ಎಲ್ಲ ಪಾಠಗಳಿಗೂ ಧನ್ಯವಾದ. ಇದರೊಂದಿಗೆ ನಿಮ್ಮ ಕಂಪನದ ಶಕ್ತಿ ಅಂದರೆ ವೈಬ್ರೇಷನ್ಸ್ ಹೆಚ್ಚಾಗಿ ಬ್ರಹ್ಮಾಂಡವು ನಿಮ್ಮ ಆಶಯಗಳಿಗೆ ಸ್ಪಂದಿಸುತ್ತವೆ.
21 ದಿನ ಚಾಲೆಂಜ್ ನಿಮ್ಮ ಬದುಕನ್ನು ರೂಪಿಸಿಕೊಳ್ಳಿ. ನೀವು ಒಂದು ವೇಳೆ ಈ 5 ತಂತ್ರಗಳನ್ನು ನಿರಂತರ 21 ದಿನಗಳು ಬಳಸಿದರೆ ಕಣ್ಣಾರೆ ಅಚ್ಚರಿಗಳನ್ನೇ ನೋಡುವಿರಿ. ಒಂದು ಕಥೆಯನ್ನು ನೋಡೋಣ. 30 ವರ್ಷದ ಅಮನ್ಗೆ ಜೀವನದಲ್ಲಿ ಏನೂ ಇರಲಿಲ್ಲ. ಉದ್ಯೋಗವಿರಲಿಲ್ಲ, ಹಣವಿಲ್ಲ, ಭರವಸೆಯೂ ಇಲ್ಲ. ಅಮನ್ ಎನ್ನುವ ವ್ಯಕ್ತಿಯ ಜೀವನವನ್ನೇ ಬದಲಾಯಿಸಿದ ಬ್ರಹ್ಮ ಮುಹೂರ್ತ. 30 ವರ್ಷದ ಅಮನ್ ಜೀವನದಲ್ಲಿ ಏನೂ ಇರಲಿಲ್ಲ. ಉದ್ಯೋಗ, ಹಣ, ಭರವಸೆ ಏನೂ ಇರಲಿಲ್ಲ. ಒಂದು ರಾತ್ರಿ ಒಬ್ಬ ವೃದ್ಧ ಸನ್ಯಾಸಿಯೊಬ್ಬರನ್ನ ಭೇಟಿಯಾದರು. ಅವರು ಹೇಳಿದರು, ನೀವು ಈ 5 ತಂತ್ರಗಳನ್ನು 21 ದಿನಗಳ ಕಾಲ ಬ್ರಹ್ಮ ಮುಹೂರ್ತದಲ್ಲಿ ಪಾಲಿಸಿ, ನಿಮ್ಮ ಬಾಳು ಬದಲಾಗುತ್ತದೆ ಎಂದು. ಅಮನ್ ಮೊದಲ ದಿನ 3:30ಗೆ ಎದ್ದು ದೃಶ್ಯೀಕರಣ ಆರಂಭಿಸಿದರು. ಪ್ರಾರಂಭದಲ್ಲಿ ನಂಬಲೇ ಇಲ್ಲ. ಆದರೆ ಮೊದಲ 7 ದಿನಗಳಲ್ಲಿ ಅವರು ಹೊಸದೊಂದು ಶಕ್ತಿ ಕಂಡುಕೊಂಡರು. ಆದರೆ ಮೊದಲ 7 ದಿನಗಳಲ್ಲಿ ಅವರು ಹೊಸದೊಂದು ಶಕ್ತಿ ಕಂಡುಕೊಂಡರು. ಆತ್ಮವಿಶ್ವಾಸ, ಧ್ಯಾನ, ಧನ್ಯತೆ ಅವರ ಭಾವನೆ ಬದಲಾಯಿಸಿತು. ಹಠಾತ್ತಾಗಿ ಒಂದೇ ದಿನ ಕಾಲೇಜು ಗೆಳೆಯನೊಬ್ಬ ಕರೆ ಮಾಡಿ ಉದ್ಯೋಗ ಅವಕಾಶ ಕೊಟ್ಟ. ಇಂಟರ್ವ್ಯೂ ಗೆದ್ದರು. ನಮ್ಮ ಪಾತ್ರ ಹೇಗಿರಬೇಕು, ನಾನು ಯಾರಾಗಲು ಬಯಸುತ್ತೇನೆ ಎಂದು ನಿಗದಿಪಡಿಸಬೇಕು. 21 ದಿನಗಳ ಕಾಲ ನಿಮ್ಮನ್ನು ಸಂಪೂರ್ಣವಾಗಿ ಮ್ಯಾನಿಫೆಸ್ಟೇಷನ್ಗೆ ಅರ್ಪಿಸಬೇಕು. ಬೆಳಗ್ಗೆ 3:30ರಿಂದ 5:30 ಒಳಗಿನ ಮಧ್ಯದ ಸಮಯದಲ್ಲಿ ಎದ್ದು ಜೀವನವನ್ನು ಬದಲಾಯಿಸೋದು. ಈ ಕಥೆಯನ್ನು ಕೇಳೋದಷ್ಟೇ ಅಲ್ಲ, ಅನುಸರಣೆ ಮಾಡುವಂತಹದ್ದು. ಇನ್ನು ನಮಗೆ ನಾವೇ ಕೆಲವು ಪ್ರಶ್ನೆಗಳನ್ನು ಕೇಳಿಕೊಳ್ಳುವಂಥದ್ದು. ನೀವು ಎಂದಾದರೂ ಬ್ರಹ್ಮ ಮುಹೂರ್ತದಲ್ಲಿ ಏನಾದರೂ ವಿಶೇಷ ಅನುಭವ ಮಾಡಿದ್ದೀರಾ? ನೋಡಿ ಸ್ನೇಹಿತರೆ, ಈ ವಿಚಾರಗಳು ನಿಮಗೆ ಇಷ್ಟ ಆಯ್ತಂತ ನಾನು ಭಾವಿಸ್ತೀನಿ. ಈ ಬ್ರಹ್ಮ ಮುಹೂರ್ತ ತಂತ್ರಗಳಿಗಾಗಿ ನೀವು ನಮ್ಮ Mahadani Prerane ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.